ನಿಮ್ಮ ಕೈಯಲ್ಲಿರುವಂತಹ ನನ್ನ ಮತ.
Okay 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 sir.
ನನ್ನ ಮತ ನನ್ನ ಹಕ್ಕು.
ಹ್ಞೂ ರೀ.
ನನ್ನ ಮತ ನನ್ನ ಹಕ್ಕು.
ಹ್ಞೂ ಹ್ಞೂ. ಸಣ್ಣ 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 ಸಣ್ಣಗೆ.
ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನವನ್ನು ಮಾಡಬೇಕಂತ ಈ ಮೂಲಕ ತಮ್ಮಲ್ಲೆಲ್ಲರೂ
ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮೂಲಭೂತವಾಗಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೇ 7ರಂದು ನಡೀತಕ್ಕಂತಹ ಲೋಕಸಭೆ ಚುನಾವಣೆ ಮತದಾನ ದಿನ ಗರಿಷ್ಠ ಪ್ರಮಾಣದ ಮತವನ್ನು ಎಲ್ಲರೂ ಕೂಡ ಚಲಾಯಿಸಬೇಕಾಗಿದೆ. ಸೊ ಕಳೆದ 2019ರ ಲೋಕಸಭಾ ಚುನಾವಣೆ ನೋಡಿದಾಗ ಶೇಕಡ 67.40ರಷ್ಟು ಜನ ಮಾತ್ರ ಮತದಾನವನ್ನ ಮಾಡಿದ್ದಾರೆ. ಅಂದ್ರೆ ಇನ್ನೂ 33ರಷ್ಟು ಜನ ಇನ್ನೂ ಮತವನ್ನು ಹಾಕಬೇಕಾಗಿದೆ. ಸೊ ಅದಕ್ಕಾಗಿ ನಾವೆಲ್ಲರೂ ಕಂಕಣಬದ್ಧರಾಗಬೇಕಾಗಿದೆ. ಪ್ರತಿ ಮನೆ ಮನೆಗೆ ನಾವಿದನ್ನು ಮುಟ್ಟಿಸಬೇಕಾಗಿದೆ. ಯಾಕಂದ್ರೆ ಮತ ಅನ್ನುವಂಥದ್ದು ನಮ್ಮ ಹಕ್ಕದು. ಆ ಹಕ್ಕನ್ನ ಪ್ರತಿಯೊಬ್ಬರು ಕೂಡ ಚಲಾಯಿಸಬೇಕಾಗಿದೆ. ಸೊ ಮತದಾನ ಅನ್ನುವಂಥದ್ದು ಒಂದು ಹಬ್ಬವನ್ನಾಗಿ ಆಚರಣೆ ಮಾಡೋದ್ರ ಮೂಲಕವಾಗಿ ನಮ್ಮ ಪ್ರಜಾಪ್ರಭುತ್ವವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಅದಕ್ಕಾಗಿ ಇವತ್ತಿನ ದಿನ ಪಟ್ಟಣ ಪಂಚಾಯತ್ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ ಪೊಲೀಸ್ ಇಲಾಖೆಯವರು, ನಮ್ಮ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಹೀಗೆ ವಿವಿಧ ಇಲಾಖೆ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಸಿಬ್ಬಂದಿ ವರ್ಗದವರು ಕೂಡ್ಕೊಂಡ್ಬಿಟ್ಟು ಇವತ್ತು ನಾವು ಜಾಗೃತಿ ಕಾರ್ಯಕ್ರಮ ಮಾಡಿದ್ದೇವೆ. ಸೊ ಆ ಕಾರಣಕ್ಕಾಗಿ ಇದರ ಸಾರ್ಥಕತೆ ಆಗಬೇಕು ಅಂತ ಕೇಳಿದ್ರೆ ನಾವು ಹೆಚ್ಚಿನ ಮತದಾನ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಅಣಿ ಆಗಬೇಕಾಗಿದೆ.
ಕಳೆದ ಬಾರಿ ಆಗಿರ್ತಕ್ಕಂಥ 67.40ಗಿಂತಲೂ ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಈ ಬಾರಿ ಮತವನ್ನು ಚಲಾಯಿಸಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗುವುದರ ಮೂಲಕವಾಗಿ ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿಯುವ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿವರೆಗೆ ಇವತ್ತಿನ ಈ ಜಾಥಾ ಕಾರ್ಯಕ್ರಮ ಕುರಿತು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ವಿರಾಮ.
ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನವನ್ನು ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಎಲ್ಲರಿಗೂ.